ಆಮೇಲೆ ಬಟ್ಟೆ ಇಕ್ ಕಳಿಸ್ತೀನಿ ನಾನು.
ಇಲ್ಲ, ಈ ಕಡೆ positive news moderation help everyone be safe. ತಗೋಲ, ಏನೋ ಇಂಗ್ಲೀಷಲ್ಲಿ ತೋರ್ತದೆ, ನಮ್ಗೆ ಇಂಗ್ಲೀಷ್ ಬರೀಕಿಲ್ಲ ಮೊದಲೇಯ. ಸುಮ್ಮನಿರೋ.
ಬರೀ build-up.
Hi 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 hi.
ಅವನೊಬ್ಬ ಬಾಕಿದ್ದ.
ಹ್ಞೂ, ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ, ಶುಭೋದಯ, ಶುಭೋದಯ. ಸುಚಿತ್ ಶೆಟ್ಟಿ, ಹೋದ ನೀನು ಇದಕ್ಕೆ? ಎಷ್ಟು ಗಂಟೆಗೆ ಹೋಗೋದು ನೀನು?
3 ಗಂಟೆ.
3 ಗಂಟೆಗೆ?
ಏ ಮಂಗ, 9:30ಗೆ.
3 ಗಂಟೆಗೆ ಏನು ಅಲ್ಲಿ ಕಸ ಗುಡ್ಸಕ್ಕೆ ಹೋದಿಯಾ ಈ ಸ್ಕೂಲ್ಗೆ?
ಏ, 9:30ಗೆ ನಮ್ಮ ಮಂಗ.
9:30ಗೆ.
ಹಾಂ, 9:30.
ಯಾರ್ದ ನಾಡು?
ಹಾಂ,
ಯಾರ್ದ ನಾಡು?
ಹಾಯ್ ಹಾಯ್ ಹಾಯ್, ಎಲ್ಲರಿಗೂ ಬೆಳಗಿನ ಶುಭೋದಯ.
ನಮ್ ಕಾಯಿ ಕೊಡಕ್
ಸುಬ್ಬು, ಕೃಷ್ಣ, ದೀಪಕ್, ಆಯ್ತಾ? ಇದು ಆಯ್ತಾ ಅಡುಗೆ?
ಮುದ್ದೆ ಬೇಯ್ತಾದೆ. ಈಗ ಹೋಗಿ ಕಿರಿಕಬಿಟ್ಟು ಸೊಪ್ಪು ತುಂಬ್ತೀನಿ, ಸೊಪ್ಪು.
ಬಿರ್ನ್ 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 ಬೇಯಿಸೋ, ಇದು ಮಾಡಬೇಕು. ಔಷಧಿ ಹೊಡಿಯಕ್ಕೆ ಹೋಗ್ಬೇಕು ನಾನು.
ಹೋಗು ಫಸ್ಟ್, ಹೊಡೆದ್ಬಿಟ್ಟು ಬರ್ವೆ, ಆಯ್ತಿರ್ಲಿಲ್ವಾ? ನೀನ್ ನಾನು 10 ಗಂಟೆ ಹೊಟ್ಟು ಬಿಡು ಅಂತ ಹೇಳ್ಬಿಡ್ತಿದಿ.
ಹಾಂ,
ಸೊಪ್ಪ ರಾತ್ರಿ ಹೊತ್ತು ತರ್ಬೇಡ ನೀನು ತೊಂದ್ರೆ.
ರಾತ್ರಿ ಹೊತ್ತು ಹಗಲೊತ್ತೆ ಮೋಸ ಮಾಡ್ತಾರೆ ಜನ, ಇನ್ನು ರಾತ್ರಿ ಹೊತ್ತು ಮಾಡಿಕ್ಕಿಲ್ವಾ? ಹೋಗು, ಇನ್ನೇನು ಮಾಡೋಕ್ಕಾದದು? ಕತ್ಲೆ ನಾವು ಸಂತಕ್ಕೆ ಹೋಗಿದ್ದಾಗ.
ನಮಗ್ ಸೋಸಕ್ ಟೈಮ್ ಸಿಗಕ್ಕಿಲ್ಲ ರಾತ್ರಿ ಹೊತ್ತು.
ಹಾಂ ಹಾಂ, ಅದಕ್ಕೆ ನಾನೇನು ಮಾಡೋಣ, ಏನೋ ಗೊತ್ತಿದ್ದು ಚೆನ್ನಾಗಿಲ್ದೇ ಇರೋದು ತಂದಿದ್ದಾನ.
ಹಾ, ಒತ್ತರ ಹೊತ್ತಾದ್ರೆ ಸೋರ್ಕ ಮಡಿಕತ್ತೀವಿ.
ಕತ್ಲೆ ಹೊತ್ತು ಯಾವುದೋ ವ್ಯಾಪಾರ ಆದ್ರೂ ಸಾಕು ಅಂತ ಹೆಂಗೋ ಮಾಡ್ತಾರೆ ಅವರು. ಹಾಯ್ ಎಲ್ಲರಿಗೂ, ಹಾಯ್ ಹಾಯ್. ಸುಮ್ಮನಿರೋ. ಹಾಂ, ಕೆಂಪಣ್ಣ, ಗೌರಿ ಹಬ್ಬ ಜೋರ? ಹಾಂ, ಗೌರಿ ಹಬ್ಬ ನಾವು ಮಾಡಲೇಬೇಕು, ವರ್ಷ ವರ್ಷ ಮಾಡೇ ಮಾಡ್ತೀವಿ. ಅದು ಕೂಡ ಅದೇ ಹೇಳದ್ನಲ್ಲ, ತಿಂಗಳಿಗೆ ಎರಡು ಹಬ್ಬಗಳು ಮಿಸ್ ಇಲ್ಲದೆ ಬೀಳ್ತಾ ಇರ್ತವೆ ಅಂತ. ಈಗ ಗೌರಿ ಹಬ್ಬದಲ್ಲೂ ಕೆಲವರು ಏನೋ ಪೂಜೆ ಗೀಜೆ ಮಾಮೂಲಿ ಪ್ರತಿದಿನ ಹೆಂಗೆ ಪೂಜೆ ಮಾಡ್ತಾರೆ ಹಂಗೆ ಪೂಜೆ ಮಾಡೋದಷ್ಟೇ. ನಮ್ಮನೇಲಿ ಅದು ಇದು ಮಾಡ್ತೀವಿ, ಮುತ್ತೈದೆ ಪೂಜೆ ಮಾಡ್ತೀವಲ್ಲ, ಅದರಿಂದ ಅದಕ್ಕೂ ಕೂಡ ಖರ್ಚು ಬೀಳ್ತದೆ ನಮಗೆ, ಏನು ಮಾಡೋಕ್ಕಾಯ್ಕಿಲ್ಲ. ಮಾಮೂಲಿ ಅಕ್ಕ ತಂಗಿಯರು ಕರೆಯುವಂಥದ್ದು, ಮಾಮೂಲಿ ಒಂದಷ್ಟು ಜನ ಮುತ್ತೈದೆಯರು ಕರೆಯುವಂಥದ್ದು. ನಿಮ್ಮ ತಂದೆಯವ್ರ ಹತ್ರ ಮಾತಾಡಿಸಿ, ತಂದೆಯವ್ರ ಹತ್ರ ಮಾತಾಡಿಸಿ ಅಂತ ಸಿಕ್ಕಾಪಟ್ಟೆ ಕಾಮೆಂಟ್ಸು ಬರ್ತವೆ. ಇಲ್ಲ, ಅವರು ಅಂಗಡಿ ಹತ್ರ ಹೋಗೋರೆ. ನಮ್ಮ ಹಳ್ಳಿ ಕಡೆ ಹೆಂಗೆ ಅಂತ ಅಂದರೆ, ಒಂದು 80% ಅಪ್ಪ ಮಕ್ಕಳು ಮಾತಾಡ್ತಾರೆ, ಯಾವುದಾದ್ರೂ ಸಮಯ ಸಂದರ್ಭ ಬಂದಾಗ ಮಾತ್ರ ಮಾತಾಡ್ತಾರೆ, ಅತಿ ಹೆಚ್ಚಾಗಿ ಮಾತಾಡಲ್ಲ. ಇನ್ನು ಕೆಲವೊಂದು 20% ಮಾತ್ರ ಜೋಕ್ ಮಾಡ್ಕೊಂಡು ತಂದೆ ಹತ್ರ ಮಾತಾಡ್ತಾರೆ. ನಾವು ಒಂದು ಸ್ವಲ್ಪ ಅಷ್ಟು ಅದು ವಿವರಣೆ ಕೊಡೋಕ್ಕಾಗಲ್ಲ, ಅದಕ್ಕೋಸ್ಕರ. ಬಟ್ ಮಾತಾಡ್ತೀವಿ, ಮಾತಾಡಲ್ಲ ಅಂತ ಏನಿಲ್ಲ, ಅಷ್ಟು ಕ್ಲೋಸ್ ಆಗಿ ಮಾತಾಡಲ್ಲ ಅಂತ ಅಷ್ಟೇ, ಇನ್ನೇನಿಲ್ಲ. Hi brother Bhadravati Arun Achar, hi brother, hi, thank you, thank you. Kavitha ಅವರ ಹಳ್ಳಿ ಸಂಜೆ ವಾತಾವರಣ ತೋರಿಸುವಣ್ಣ. ಹಾಂ, ಸಂಜೆ ವಾತಾವರಣ ಅದ್ಯಾಕೋ ಈಗ ವಿಡಿಯೋಗಳು ಓಡ್ತಾ ಇಲ್ಲ. ಆಲೇ ಸುಮಾರು ಒಂದು 20-25 ದಿನ ಆಯಿತು. ಅದೇ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸಿದ್ನಲ್ಲ, ಹಿಂಗೆ ಒಂದು ಸ್ವಲ್ಪ ಒಂದು ಏನೋ ನಂಬರ್ ಸ್ಪ್ರೆಡ್ ಆಗೈತೆ ಯಾರ್ದೋ ಅಂತ ವಿಡಿಯೋ ಡಿಲೀಟ್ ಮಾಡ್ಬಿಟ್ಟೆ. ಒಂದು 30,000 ಹೋಗಿತ್ತು, 30,000 ಹೋಗಿತ್ತು. ಆದ್ರೂ ಹಿಂಗೆ ಸ್ಪ್ರೆಡ್ ಆಗೈತೆ ಅಂತ ಅಂದ್ಬಿಟ್ಟು ಡಿಲೀಟ್ ಮಾಡ್ಬಿಟ್ಟೆ. ಅಲ್ಲಿಂದ ಆಚೆಗೆ ಅದು ಸರಿಯೋಗಿಲ್ಲ. ಮತ್ತು ಯೂಟ್ಯೂಬ್ ಇನ್ನೂ ಅಪ್ಡೇಟು ಕೂಡ ಬಂದಿಲ್ಲ. ಯೂಟ್ಯೂಬ್ ಅಪ್ಡೇಟ್ ಬಂದಮೇಲೆ ಏನಾರು ಸರಿಯಾಗುತ್ತೋ ಹೆಂಗೋ ಅದು ಗೊತ್ತಿಲ್ಲ, ನೋಡಮ್ಮ. ಯಾಕ್ಲಾ ನೋಡಮ್ಮ, ವಿಡಿಯೋ ಹೋಗ್ತಾ ಇಲ್ಲ ಏನು ಮಾಡಿದ್ರು. ಏಕೆಂತಂದರೆ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಅದು ಸೂಟ್ ಮಾಡೋಕ್ಕೆ ಒಂದು ಗಂಟೆ ಟೈಮ್ ಸೂಟ್ ಆಗಿದ್ರೆ ಅದನ್ನ ಎಡಿಟಿಂಗ್ ಮಾಡಿ ಮಾಡಿ ಸುಮಾರು ಒಂದು 20 ನಿಮಿಷಕ್ಕೋ ಇಲ್ಲ 25 ನಿಮಿಷಕ್ಕೋ ತರಬೇಕು. ಅದು ಗ್ಲಾಸ್ ಹಾಕೊಂಡು ಅಷ್ಟೊತ್ತು ಎಡಿಟ್ ಮಾಡಬೇಕು, ಪೋಸ್ಟಿಂಗ್ ಕೊಡಬೇಕು, ತಮ್ಮೆಲ್ಲ ರೆಡಿ ಮಾಡಬೇಕು. ಈ ವಿಡಿಯೋ ಓಡಿದ್ರು ಅಷ್ಟೆಲ್ಲ ಕೆಲಸ ಮಾಡಬೇಕು, ವಿಡಿಯೋ ಓಡಲಿಲ್ಲ ಅಂದರೂ ಅಷ್ಟೆಲ್ಲ ಕೆಲಸ ಮಾಡಬೇಕು. ಅದಕ್ಕೆ ಒಂದಷ್ಟು ದಿನ ಗ್ಯಾಪೇ ಕೊಟ್ಬಿಡಮ್ಮ ಅಂತ ನೋಡಮ್ಮ. ಆಮೇಲೆ ಏನಾರು ಅದು ಅಲ್ಲದೆ ಅದು ಕ್ರೋಮಲ್ಲಿ ಹೋಗ್ಬಿಟ್ಟು ytstudio.com ಅಂತ ಹೊಡೆದ್ಬಿಟ್ಟು ಅದೇನೇನೋ ಚೆಕ್ ಮಾಡಬೇಕು. ಈ ಕಾಪಿ ರೈಟ್ಸ್ ಆಗಿರ್ಬೋದು, ಮಾನಿಟೈಸೇಷನ್ ಆಗಿರ್ಬೋದು, ಏನಾರು ನೋಟಿಫಿಕೇಷನ್ನು ಹಲವಾರು ಬಂದಿರ್ತವೆ. ಅವು ನನಗೆ ಗೊತ್ತಾಗಲ್ಲ. ಯಾರಿಗಾರ ತೋರ್ಬೇಕು, ತೋರ್ಬಿಟ್ಟು ಏನು ಎತ್ತ ಅದು ಏನು ಸಮಾಚಾರ ಅಂತ ಅಂದ್ಬಿಟ್ಟು ತೋರ್ಬೇಕು. ತೋರಾದ್ಮೇಲೆ ಬೇಕಾದ್ರೆ ನೋಡೋಣ, ಆಮೇಲೆ ಏನಾದರೂ ವ್ಯೂಸ್ ಬರುತ್ತಾ ಅದು ರೆಡಿ ಮಾಡಿಸಿದ್ಮೇಲೆ ಅಂತ. ನಮ್ಮದು ದಾವಣಗೆರೆ ಕಡೆಯಿಂದ ನಿಮ್ಮ ವಿಡಿಯೋ ನೋಡುವುದು ನಾವು. ಧನ್ಯವಾದಗಳು ಬ್ರದರ್. ಹೆಸರು ಗೊತ್ತಾಗ್ತಾ ಇಲ್ಲ, ಕುಮಾರ್ ಅಂತಲೇನೋ. ಹಾಯ್, ಇಂದು ಏನು ಅಣ್ಣ ತಿಂಡಿ? ಏಯ್ ಯಾಕ್ಲೆ?
ಯಾಕೆ ಮಕ್ಕೆ ಹೆಂಗ್ ಬಿಡ್ತದೆ ಬಟ್ಟೆದು?
ಹಾ,
ಬಟ್ಟೆದು ಮಕ್ಕೆ ಹೊಡೆದ್ಬಿಡ್ತು ಕಣೋ. ಆ ಒಯ್ದು ಹೊಡಿತಾವ್ನೆ ಇಲ್ಲಿಗೆ ಸೇರ್ಸಿ ಕಣ್ಗೆ ಇಲ್ಲಿ.
ಅದಕ್ಕೆ ಹೆಂಗ್ ಹೊಡ್ದಾರ? ಕಣ್ಣು ಒಂಟೆ ಹೋಯ್ತಾ? ಕಣ್ಣು
ಆ ಇಲ್ಲ, ನನ್ಗೆ ಎಡ್ದ ಕಣೆ ನೋವು.
ಹಾ, ಆ ಕಣ್ಣಿಗ ಉಂಟ ಹೋಯ್ತಾ?
ಹ್ಮ್,
ಆಯ್ತು, ಹೊಸ ಕಣ್ಣು ಹಾಕ್ಸಿದ್ರೆ ಆಯ್ತದೆ.
ಈ ಬಟ್ಟೆಲಿ ಆದ್ರೆ ಆ ಒಯ್ದು ಹೊಡಿ ಹೊಡಿ ಇಕ್ಕಿನ.
ಬಪ್ಪ ಇಲ್ಲಿ ಆಯ್ತು, ಹೊರಗಡೆ ಸುಂದರ ಮುಚ್ಚ ಬಾಯ. ಕಿರಿಕಿರಿ ಸಂಸಾರದಂತ ಕಿರಿಕಿರಿ ಇನ್ನೊಂದಿಲ್ಲ. ಜಗಳ ಸಣ್ಣ ಸಣ್ಣ ಮಾತಿಗೆ ಸ್ಟಾರ್ಟ್ ಆಗೋಯ್ತವೆ, ದೊಡ್ಡ ಮಟ್ಟಕ್ಕೆ ಅತಿರೇಕಕ್ಕೂ ಹೊಂಟೈತವೆ.
ಕೂಸು ಕೂಸು.
ಏನು ಮಾಡಿ ಕೂಲ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಎಲ್ಲಿ ಕಬ್ಬು ಕಡಿತಾರೆ, ಕಬ್ಬು ಅದೇ ವಿಡಿಯೋ ಎಲ್ಲ ಹಾಕಿದ್ನೆಲ್ಲ ಕಬ್ಬು ಕಡಿತಾರದು, ಅವ್ರಿಗೆಲ್ಲ ಜಾಡ್ ಮಾಡ್ಕೊಡ್ಬೇಕು. ಕಾಫಿ ಟೀ ನೀರು ಒದಗಿಸ್ತಾ ಇರಬೇಕು. ಅದ್ರ ಮಧ್ಯೆ ಕೆಲವೊಂದು ಪ್ರಮೋಷನ್ಗಳು ಬರ್ತಾವೆ, ಅಲ್ಲಿಗೂ ಓಡೋಗ್ಬೇಕು, ಅದು ಮಾಡಬೇಕು. ಇತ್ತಾಗೆ ಕೊಯ್ಯ ಪಿಯ್ಯ ಅಂತ ಇವ್ರ ಕಾಟಗಳು ಮನೆಗಳಲ್ಲಿ ಇದ್ದೇ ಇರ್ತದೆ ಸಹಜವಾಗಿ, ಫ್ಯಾಮಿಲಿ ಮನೆ ಅಂತಂದಮೇಲೆ. ಅದ್ರ ಮಧ್ಯೆ ವಿಡಿಯೋ ಎಡಿಟಿಂಗು ಈ ಥರ ಒಂದು ಈ ಎಷ್ಟು ಮೈಂಡು ಸಿಕ್ಕಾಪಟ್ಟೆ ಕೆಲಸ ಕೊಟ್ಟು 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 ಒಂಥರ ಇದ ಅಷ್ಟಾಗಿ ನೆನಪಿನ ಶಕ್ತಿನೇ ಇರಲ್ಲ, ಹಂಗಾಗ್ಬಿಡ್ತದೆ. ನೀವು ಒಬ್ಬರೇ ಮಗನ ನೀವು ತಂದೆಯವ್ರಿಗೆ? ಹಾಂ, ಹೌದೌದು ಕುಮಾರ ಅಣ್ಣರೇ, ನಾವು ಒಬ್ಬರೇ ಮಗ, ಹೆಣ್ಮಕ್ಳಿಬ್ರು. ನಿಮ್ಮ ವೈಫ್ಗೆ ಏ ಅದು ಮಾಮೂಲಿ ಬೈಯೋದು ಇದೆಲ್ಲ ಒಂದು ತರ್ಸಿಪಣ್ಣ. ಅವಳು ಯಾರ್ಲೇ? ಆಯ್ತಾ ಆಯ್ತಾ ಮುದ್ದೆ ಅಂದೆ
ಏ ಕಟ್ತಾವ್ನೆ ಅಂತ ಹೇಳ್ತಾನೆ ಅನ್ಸಿಯ.
ಕಟ್ಟು ಅಂತ ಅಂದದ್ದು.
ಏ ಬಾಯಿ ಮುಚ್ಕ ಇರ್ಬೇಕು.
ಆ ಹಿಂಗೆ ಮಾಮೂಲಿ. ಇದು ಒಂದು 10% ಅಷ್ಟೇ ಹಿಂಗೆ ಮಾತಾಡೋದು, ಇನ್ನೂ ಭಯಂಕರ ಹೆಂಗೆ ಹೆಂಗೋ ಮಾತಾಡ್ತೀವಿ ನಮ್ಮ ಹಳ್ಳಿ ಕಡೆ ಎಲ್ಲ. ನಾನು ಅಂತಲ್ಲ, ಎಲ್ಲ ಹಂಗೆ ಮಾತಾಡೋದು. ಬಟ್ ಅವೆಲ್ಲ ನಾ ವೀಡಿಯೋದಲ್ಲಿ ಆಗಲ್ಲ, ಅವೆಲ್ಲ ತೋರಕ್ಕೆ. ಏನು ಗೊತ್ತಾ ಅಂದರೆ, ಏನೋ ಅದಕ್ಕೆ ಏನೋ ಹೇಳ್ತಾರೆ, ಬಾಂಧವ್ಯ ಚೆನ್ನಾಗಿಲ್ಲ ಅಂತಲ್ಲ, ಒಂದು ನಾವು ಮಾತಾಡೋ ನಾವು ವಾಸ್ತವನೇ ಹೆಂಗೆ ಮಾತಾಡೋ ವಾಸ್ತವನೇ ಹೆಂಗೆ. ಓಲೆ ಬಾಲೆ ಅಂತ ಅನ್ನೋದು ಸಹಜವಾಗಿ ಮಾಮೂಲಿ. ಹೋಗಮ್ಮ ಬಾರಮ್ಮ ಅಂತ ಕೆಲವರು ಮಾತಾಡ್ತಾರೆ, ಅದು ಅವರ ಮನೆ ಮಾತಾಡುವಂಥ ಶೈಲಿ. ನಾವು ಹೋಗ ಡಿ ಅನ್ನೋದಾಗಲಿ, ಏನ್ಲೇ ಹಂಗೆ ಹಿಂಗೆ ಅಂತ ರೇಗೋದಾಗಲಿ ಕೂಗೋದಾಗಲಿ ಅದು ಮಾಮೂಲಿ ನಮ್ಮ ಶೈಲಿ ಅದು ಅಷ್ಟೇ, ಇನ್ನೇನು ಬೇರೆ ವ್ಯತ್ಯಾಸ ಏನಿಲ್ಲ. ಜ್ಯೋತಿ ನಾಯಕ್ ಕೆಂಪಣ್ಣ ಹಾಯ್, ನೀವು ಒಬ್ಬರೇ ಮಗನ? ಆಯಿತು. 77 18.
6 ನಿಮಿಷ. ಹಾಂ ಹಾಂ ಈ ಥರ ಇರ್ತದೆ ಜೀವನ ಶೈಲಿ. ನೋಡಮ್ಮ, ಅದಕ್ಕೆ ತಕ್ಕಂತೆ ವಿಡಿಯೋ ಮಾಡೋದಷ್ಟೇ, ಇನ್ನೇನಿಲ್ಲ. ಆಮೇಲೆ ತುಂಬ ತುಂಬ ಪ್ರಶಂಸೆ ಕಮೆಂಟ್ಸು ಸಿಕ್ಕಾಪಟ್ಟೆ ಬರ್ತವೆ. ಆಮೇಲೆ ಫ್ರ್ಯಾಂಕ್ ಎಲ್ಲ ಮಾಡಿ ಅಂತ ಮಾಡ್ತಾರೆ. ಆಮೇಲೆ ಏನು ಗೊತ್ತಾ, ಇದು ಅರ್ನಿಂಗ್ ಬಗ್ಗೆ ಎಲ್ಲ ಕೇಳಿದ್ದೀರಾ. ಅರ್ನಿಂಗು ವಿಡಿಯೋ ಮ್ಯಾಕ್ಸಿಮಮ್ಮು ಓಡಿದ್ರೆ ಮಾತ್ರನೇ ಅರ್ನಿಂಗು, ಇಲ್ಲ ಅಂತಂದ್ರೆ ಬರಲ್ಲ. ಮಿನಿಮಮ್ ಒಂದು 50,000, 1 ಲಕ್ಷ, 1.5 ಲಕ್ಷ ಇಷ್ಟು ಹೋದ್ರೂ ಏನೋ ನಮ್ಮ ಸಂಸಾರಕ್ಕೇನೋ ತೊಂದರೆ ಇಲ್ದಂಗೆ ಮೇಂಟೆನೆನ್ಸ್ ಆಗುತ್ತೆ. ನಾವು ಕೆಲವೊಂದು ಸಿಟಿ ವೀಡಿಯೋಸ್ಗಳು ನೋಡ್ತೀವಿ, ಒಂದು ದಿನಕ್ಕೆ 5 ಲಕ್ಷ, 6 ಲಕ್ಷ, 3 ಲಕ್ಷ, 2 ಲಕ್ಷ ಅವರು ಪ್ರತಿದಿನವೂ ಹಾಕ್ತಾರೆ. ಇವತ್ತು ಅವ್ರ ಬರ್ತಡೇ, ಅವ್ರದ್ದು ವೆಡ್ಡಿಂಗ್ ಆನಿವರ್ಸರಿ, ಅವ್ರ ಚಿಕನ್ದು ಮಟನ್ದು ಅನ್ಕಂಡು, ಚಿಕ್ಕಮ್ಮನ ಬರ್ತಡೇ, ದೊಡ್ಡಮ್ಮನ ಬರ್ತಡೇ ಅನ್ಕಂಡು 1 ಲ್ಯಾಕ್ಸು ಪ್ರತಿದಿನ ಏನೋ ಒಂದು ಮಾಡ್ತಾ ಇರ್ತಾರೆ. ಆ ವಿಡಿಯೋಗಳು ಭಯಂಕರ ಓಡ್ತವೆ. ಅದು ಅಫಿಸಿಯಲ್ಲು ಹೆಂಗೆ ದೊಡ್ಡ ದೊಡ್ಡ PCL ಮನೆ, ದೊಡ್ಡ ದೊಡ್ಡ ಕಾರು ಪಾರು ಎಲ್ಲ ಇರ್ತವೆ, ವಿಡಿಯೋನೂ ಓಡ್ತವೆ. ಅವ್ರಿಗೆ ಈಗ ನಮ್ಗೊಂದು 20,000 ಸಿಗ್ತದೆ ಅಂತಂದ್ರೆ ಅವ್ರಿಗೆ 80,000, ನಮ್ಗೆ 50,000 ಸಿಗ್ತದೆ ಅಂದ್ರೆ ಅವ್ರಿಗೆ 4 ಲಕ್ಷನೇ ಸಿಗುತ್ತೆ. ಆ ಥರ ಓಡ್ಬಿಟ್ರೆ. ಹಂಗೇನಾರ ನನಗೆ ವಿಡಿಯೋ ಓಡ್ಬಿಟ್ರೆ ಅಯ್ಯೋ ಇನ್ನು ಬೇರೆ ಲೆವೆಲಲ್ಲಿ ಮನೆಯ ಈಗ ಏನು ನಿಲ್ಸಿವ್ನಿ, ಆ ಮನೆಯ ಇನ್ನೂ ಯಾವುದೋ ಲೆಕ್ಕಾಚಾರದಲ್ಲಿ ದೊಡ್ಡದಾಗಿ ಸಖತ್ತಾಗಿ ಮಾಡ್ಬಿಡ್ಬೋದು. ಎಲ್ಲೋ ಕಾಮೆಂಟು ಬರ್ತಾ ಇಲ್ವ, ಓಡ್ತಾ ಇಲ್ವಲ್ಲ ಕಾಮೆಂಟು, ಏನಾಯ್ತಲ್ಲ ಕಾಮೆಂಟು ಹೋಯ್ತಾ ಇಲ್ಲ ಕಲ, ಹೋಯ್ತಾ ಇಲ್ಲ, ಅಷ್ಟಕ್ಕೆ ನಿಂತ್ಬಿಟ್ಟದೆ ಕಾಮೆಂಟು, ಯಾಕೋ ಗೊತ್ತಿಲ್ಲ. ಆಮೇಲೆ ಇಲ್ಲಿ ಏನೇನು ಆಪ್ಷನ್ಸ್ಗಳವೆ, ನಾವು ಯಾವ್ಯಾವ್ದನ್ನ ಒತ್ತಿ ಅದೇನೇನೋ ಆದದು ಅಂತ ಭಯ. ಈಗ ಊಟ ಉಪ್ಸಾರು ಸೊಪ್ಪು ತಗೊಬಂದಿದ್ದೇನೆ, ಅದು ಕಾಲು ಭಾಗ ಸೊಪ್ಪು ಚೆನ್ನಾಗಿರ್ತದೆ, ಇನ್ನು ಮುಕ್ಕಾಲು ಭಾಗ ವೇಸ್ಟು ಅಂತ ಸೊಪ್ಪು ಕಟ್ ಮಡಗಿರ್ತಾರೆ. ಅದು ಇಷ್ಟಿಷ್ಟಕ್ಕೆ 5 ರೂಪಾಯಿ 10 ರೂಪಾಯಿಗೆ ಅಂತ ಅನ್ಕಂಡು. ಕೆಲವೊಂದು ನಾವು ಬೆಳ್ಕೊಳ್ಳೋದೇ ಉತ್ತಮ. ನಮ್ಮ ಬೈಲಲ್ಲಿ ಕುಯ್ಕೊಬತ್ತೀವಲ್ಲ ಅದು ಸೂಪರು. ಬೈಲಲ್ಲಿ ಐತೆ, ಕುಯ್ಯಕ್ಕೆ ಬರೀಕಿಲ್ಲ ಅಂತ ಸೋಂಬೇರಿ, ಕುಯ್ಯಕ್ಕೆ ಬರೀಕಿಲ್ಲ. ಗದ್ದೆಲಿ ಹೋಗಿ ಕುಯ್ಕೊಬಂದ್ರೆ ಎಲ್ಲ ಥರ ನಾನಾ ಥರ ಸೊಪ್ಪದೆ, ಚೆನ್ನಾಗಿರ್ತದೆ ಉಪ್ಸಾರಿಗೆ.
ನೀ ಕರ್ಕೋಗುವೆ ಸ್ಕೂಟಲ್ಲಿ?
ಹ್ಞೂ, ಎಳ್ಕೊ ಹೋಗ್ಬೇಕು ಇವಳ, ಓದ್ಕೊ ಹೋಗ್ಬೇಕು ಇವಳ.
ಇಲ್ಲ, ನಾನು ಒಬ್ಳೆ ಹೋಗೋಣ? ಏನ್ ಇಲ್ಲೇ ಇದೆಲ್ಲ ಗದ್ದೆ ಕಾಣಲ್ಲ.
ಹಾಂ ಹಾಂ, ಏನು ಕಾಡು ಫಾರೆಸ್ಟ್ ಒಳಗೆ ನಮ್ಮ ಗದ್ದೆಗಳವೆ, ಅಲ್ಲಿ ಹುಲಿ ಸಿಂಹ ಬಂದ್ಬಿಡ್ತವೆ ಇವಳಿಗೆ.
ಹ್ಮ್, ನಾನು ನನ್ನ ಗಂಡ ಹೋಯ್ಕಿಲ್ಲ.
ಎಳ್ಕೊ ಹೋಗ್ಬೇಕಂತೆ, ಇವಳೇ ಆಗ್ಬೇಕಾ ಸ್ಕೂಟ್ರಲ್ಲಿ ಕುಣ್ಸ್ಕೊಂಡು ಕುಣ್ಸ್ಕೊಬರಕ್ಕೆ?
ಅದೇ ಒಬ್ಳೆ ಹೋಗ್ಬೇಕು.
ಅಪ್ಪ ನಾನು.
ಹಾಂ ಹ್ಞೂ, ನೀನು ದಬಾಕಕ್ಕೆ ಏನು ದಬಾಕಕ್, ನೀನು ಏನು ದಬಾಕಕ್ಲ? ಈಗ ಮಾಮೂಲಿ ಊಟ ಮಾಡ್ಕೊಂಡು ಔಷಧಿ ಹೊಡಿಬೇಕು ಹೋಗ್ಬೇಕು. ಚೆಂಡು ಹೂವು, ಈತಾಗೆ ವ್ಯವಸಾಯ, ಈತಾಗೆ ವೀಡಿಯೋ, ಈತಾಗೆ ಪ್ರಮೋಷನ್ನು, ಈತಾಗೆ ಮಾಮೂಲಿ ಈ ಕಡೆ ಈಗ ಮನೆ ಈಗ ಪ್ಲಂಬಿಂಗ್ ಆಗದೆ ಎಲೆಕ್ಟ್ರಿಕ್ ವರ್ಕ್ ಮಾಡಿಸ್ಬೇಕು. ಆಮೇಲೆ ಒಂದು ಸ್ವಲ್ಪ ಇನ್ನೂ ಕಟ್ಟಡದ ಕೆಲಸ ಬಾಕಿ ಐತೆ. ಅದಾದಮೇಲೆ ಮತ್ತೆ ಮನೆ ಕೆಲಸ ಸ್ಟಾರ್ಟ್ ಮಾಡಬೇಕು.
9, 10, 2, 30, 40,
ಈತಾಗೆ ವ್ಯವಹಾರ, ಈತಾಗೆ ಇದು ಸೋಷಿಯಲ್ ಮೀಡಿಯಾ ಎಲ್ಲ ಮೇಂಟೆನೆನ್ಸು ಸಿಕ್ಕಾಪಟ್ಟೆ.
52,
ಆಮೇಲೆ ಒಂದು 3,000 ಜನಕ್ಕೆ ನಂಬರ್ ಸ್ಪ್ರೆಡ್ ಆಗಿ ಫೋನು ಬರ್ತಾನೇ ಇರ್ತವೆ. ಅವ್ರು ಯಾರು ಅಂತಲೇ ಗೊತ್ತಿರಕ್ಕಿಲ್ಲ. ಎಷ್ಟೋ ಜನ ಇಲ್ಲಿ ಮನೆಗೆ ನಮ್ಮ ಸ್ನೇಹಿತರು ಏನು ನಮ್ಮ ನೋಡೋಕ್ಕೆ ಅಂತ ಮನೆಗೆ ಬರ್ತಾರೆ. ಎದುರುಗಡೆ ನಂಬರ್ ಕೊಟ್ಟಿರೋದು, ಸೋಷಿಯಲ್ ಮೀಡಿಯಾದಲ್ಲಂತೂ ನಂಬರ್ ಕೊಟ್ಟಿಲ್ಲ, ಬರೀ ಎದುರುಗಡೆ ಕೊಟ್ಟೇನೆ ಅಷ್ಟೊಂದು ದಾರಿ ಸ್ಪ್ರೆಡ್ ಆಗಿರೋದು ನಂಬರು. ಆಮೇಲೆ ಲೈವ್ಗೆ ಬರೋಕ್ಕೂ ಮುಂಚೆ ಇಂಥ ಗಂಟೆಗೆ ಲೈವ್ಗೆ ಬರ್ತೀನಿ ಅಂತ ಕೆಲವರು ಕಮೆಂಟ್ ಮಾಡಿದರು ಲೈವ್ ವೀಡಿಯೋಗೆ ಹಾಕಿ. ನಾವು ಯಾವಾಗ ಅಯ್ಯೋ ಲೈವ್ಗೆ ಬಂದು ಹೊಂಟೋಗಿದ್ರಲ್ಲ ಕೆಂಪಣ್ಣ, ನಾವು ನೋಡ್ಬೋದಾಯ್ತು ಅಂತ ಅಂತಿದ್ರು. ನಾವು ಯಾವಾಗ ಲೈವ್ಗೆ ಬರ್ತೀನಿ ಅಂತಲೇ ಗೊತ್ತಾಗಿಲ್ಲ. ಈಗ ಪುರ್ಸೊತ್ತು, ಈಗ ಇನ್ನೇನೋ ಈಗ ಅಲೆ ಮುದ್ದೆ ಕಟ್ತಾವಳೆ, ಮಾಮೂಲಿ ಇದ ಊಟ ಮಾಡ್ಕೊಂಡು ಗದ್ದೆ ತಗ ಓಡಬೇಕು. ಆಮೇಲೆ ಕಮೆಂಟ್ ಬರ್ತಾ ಇಲ್ಲ ಅಲ್ಲಿ ಓದೋಕ್ಕೆ. 1 2 3 4 5 ಕಾಮೆಂಟ್ಗೆ ನಿಂತೋಗ್ಬಿಟ್ಟೈತೆ. ಮುದ್ದೆ ಕಟ್ಟಿ ತೋರ್ತೀನಿ, ಮುದ್ದೆ ಹೆಂಗೆ ಕಟ್ತಾರೆ ಆ ಥರ ಐತೆ. ಇದು ನಮ್ಮ ಹಟ್ಟಿ. ಹಾಂ, ಆಯ್ತಲ್ಲ, ಎಷ್ಟು ಮುದ್ದೆ ಕಟ್ಟದ್ಲೆ?
ಎಷ್ಟ್ ಕೊಟ್ಟರು? ಮೂರ್ ಕಟ್ಕೊಂಡಾರ ಇರೋದಿಬ್ರಿಗೆ.
ಹಾಂ
ನಾನ್ ಮಾಡೋದು ತಿನ್ನೋದೇ ಇಷ್ಟಪ್ಪ ಅಲ್ಲ.
ಹಾಂ, ಹೆಂಗೆ ನೋಡಿ ಈಗ ಈ ಥರ ಮುದ್ದೆ ಕಟ್ಟಿಕ್ಕಿಲ್ಲ ಇವಳು.
3.5 2.
ಇಲ್ಲೇನಾವೆ ಮುದ್ದೆ ಹಿಂಗೆ ಕಟ್ಟಿಕ್ಕಿಲ್ಲ. ಆ ಕೆರ್ಬಕ್ಕಳ ಮುದ್ದೆಯ ಹಿಂಗೆ, ಆ ಕೆರ್ಬಕ್ಕಳ ಮುದ್ದೆಯ ಹಿಂಗೆ ಗೋರ್ಬಿಟ್ಟು ಅದನ್ನೇ ತಟ್ಟೆಗೆ ಹಾಕೊಳ್ಳೋದು. ಅಂಥ ಸೋಂಬೇರಿ
ಏ ಅದೇನ್ ಇಷ್ಟಪ್ಪ ಕಟ್ಕೊ ಕುತ್ಕೊಂಡಿ ಒಂದ್ ಮುದ್ದೆ ಅರ್ಧ ಮುದ್ದೆ ಆದ್ರೆ
ಅಲ್ಲಿ. ಹಾಂ, ಅದನ್ನ ನೀಟಾಗಿ ಕಟ್ಕೊಂಡು ಈ ಮುದ್ದೆ ಥರ ಕಟ್ಕೊಂಡು ತಿನ್ನು ಮಾನಿಕ್ಲ. ಈಗ ಹಂಗೆ ಕೆರೆದ್ಬಿಟ್ಟು ಅಲ್ಲೇ ಬಿಟ್ಬಿಡ್ತಾಳೆ ಪಾತ್ರೆಲಿ.
ನಾನ್ ಕಟ್ತೀನಿ, ಸುಮ್ನೆ ಇರು ನೀನು.
ಅದು ಅದು ಅಲ್ಲದೆ ಅಲ್ಲಿ ಹಸಿಟು ಆಮೇಲೆ ಸೀಕಂದಿರೋದೆಲ್ಲ ಇರ್ತದೆ, ಅದನ್ನೇ ತಿಂತಾಳೆ.
ಅಯ್ಯೋ ಇಲ್ಲಿ ಸೀ ಕಂಡಿದ್ದದ ನೋಡು, ಸೀಸಿದ ನೋಡು ಅಂತ.
ಸಿಹಿ ಕಂಡಿರೋದು ಇದ್ರೂ ಅಂಥದ್ನೇ ತಿಂತಾಳೆ, ಚೆನ್ನಾಗಿರೋದು ತಿನ್ಬೇಕು ಅಂತ.
ನಾವ್ ಸಿಹಿ ಸಿಕ್ಕಿರ ಮುದ್ದೆಯ ನಮ್ಗ್ ಗೊತ್ತೈತಲ್ಲ ಟೈಮಿಂಗ್ಸು.
ಹ್ಞೂ ಹ್ಞೂ, ಚೆನ್ನಾಗಿ ಮುದ್ದೆಯ ಚೆನ್ನಾಗಿ ಬೇಯಿಸಿದ್ರೆ ಹಿಂಗೆ ಆ ಬಿಟ್ಕಳಿಕಿಲ್ಲ, ಹಿಂಗೆ ರಬ್ಬರ್ ರಬ್ಬರ್ ಇದ್ದಂಗೆ ಇರ್ತದೆ.
ಹ್ಮ್ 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 ಕಲ್ಲು ಕಲ್ಲು ಮಾಡ್ದಂಗ್ ಮಾಡ್ತೀನಿ ಬಾ.
ಹಾಂ ಹಾಂ, ಕಲ್ಲು ಮಾಡ್ದಂಗೆ ಅಂತಲ್ಲ ನಾನು ಹೇಳ್ತಾ ಇರೋದು.
ಕಲ್ಲು ರಬಲೆಲ್ಲ ಕಲ್ಲು ಕಲ್ಲು.
ಅದ ಆಯ್ತಲ್ಲ ಬೇಯಿಸೋದು, ಅದ್ರ ಬಗ್ಗೆ ಹೇಳ್ತಾ ಇರೋದು.
ಹ್ಮ್ ನಾನ್ ಕರೆಕ್ಟಾಗಿ ಹಾಕಿ ಕಣ.
ಕರೆಕ್ಟಾಗಿ ಹಾಕೇನೆ ಕಣ. ಹಾಂ, ಸುಮಾರಾಗದೆ ಕಣ.
ಸುಮಾರಾಗ ಅದೇ ಕಣ. ಹ್ಮ್ ಹಿಂಗೆ ಒಡ್ಡಿಗೆ ಇದ್ ಮಾಡ್ಬಿಡೋದು.
ಹಾಂ, ಕೆಲವರು ಸಿಟಿ ಕಡೆ ಕಾಲು ಕಾಲು ಕೊಟ್ಕೊಂಡು ಇದು ಮಾಡೋದು, ಬಟ್ಟೆ ಕೊಟ್ಕೊಂಡು.
ಬಟ್ಟೆ ಕೊಟ್ಕಂಡು, ಬಟ್ಟೆ ಕಾಲಲ್ಲ, ಬಟ್ಟೆಲಿ ಕಾಲ್ ಕೊಟ್ಕೊಂಡೆ ಇದ್ ಮಾಡ್ತಾರೆ.
ಹಾಂ ಹಾಂ
ಈ ಕಡೆಗೆಲ್ಲ ಹಳ್ಳಿಲ್ ಮಾಡ್ಸ್ ಮಡ್ಗಿದಿರಿ, ನಮ್ ಕಡೆಗೂ ಇಲ್ಲ ಕಣಪ್ಪ ಇವು ಕಾವುಗಳು.
ಹಾಂ ಹಾಂ, ಕೇಳ್ಕೊಲು ನೋಡೋದು ನಮ್ಮವ್ವ ಹೆಂಗೆ ಮಾಡಿಸಿದಳು ಅವತ್ತಿನ ಕಾಲದಲ್ಲಿ, ಜಮಾನದಲ್ಲೇ ಮಾಡಿಸ್ಕೊಂಡು ಮಡಿಕೊಂಡವಳೆ.
ನಮ್ ಕಡೆಗಿಲ್ಲ. ನಮ್ ಕಡೆಗ್ ಇಲ್ಲ, ಒಬ್ಬೊಬ್ರು ಮರದ್ ಮಾಡ್ಸ್ಕೊಂಡವ್ರೆ, ಮರದ್ಕಿಂತ ಸ್ಟೀಲ್ನವೇ ಸರಿ.
ಹಾಂ ಹಾಂ, ಈ ಕಾವುಗೋಲು ಇದು.
ಹ್ಮ್
ಇಲ್ಲಿ ಬೇಯ್ತಾದೆ ಉಪ್ಸಾರು. ಈಗ ಉಪ್ಸಾರು ತಿನ್ಬೇಕು. ಉಪ್ಸಾರು ನೋಡೋ, ಸೊಪ್ಪ ಪಾಯಸ ಮಾಡ್ಬಿಡೋದಲ್ಲ, ಅರ್ಗುರ್ತಿ ಬೆಂದಿರ್ಬೇಕು ಸೊಪ್ಪು, ಕರ್ಮ ಕರ್ಮ ಅನ್ಬೇಕು ತಿನ್ಬೇಕಾದ್ರೆ. ಇಲ್ಲಿ ಬೇಯಾಕ್ಬಿಟ್ಟವಳೆ, ಅವಳ ಪಾಡ್ಗಳು ಮುದ್ದೆ ಕಟ್ತಾವಳೆ.
ನಮಗ್ ಗೊತ್ತದು ಬೇಕತ್ತದ, ಸುಮ್ನೆ ಇರುರಿ.
ಸೌಟ್ ತಗಂದು ಒಳ್ಳೆ ಕಜ್ಜು ಸೊಪ್ಪ.
ಇದ್ಕಿಂತಲೂ ಕಟ್ಟಾರ ಮುದ್ದೆ.
ಹಾಂ, ಅದೇ ಇವತ್ತೇ ಕಟ್ಟಿರೋದ್ ಕಣ, ಹಂಗೂ ಕಟ್ತಿರ್ಲಿಲ್ಲ ನೀನು.
ಇಲ್ಲ, ನಾನು ಹಿಂಗೆ ಹಿಂಗ್ ಅಡ್ಡೆಲಿ ಇದ್ ಮಾಡ್ಬಿಟ್ರೆ ಅದ್ರ ಪಾಡ್ಗದ.
ಹಾಂ ಹಾಂ, ಹಿಂಗೆ ನಾವು ಮನೆ ಕೈ ಹಳೆ ಕೈ ಅಂದಾಗ ಹಿಂಗೆ ಬಟ್ಟೆಲಿ ಮುಟ್ಬೇಕು. ಬೆಂದದೆ ಕಣ, ಆಫ್ ಮಾಡು ಮೇಲೆ ಬೆಂದದೆ ಕಣ.
ಆಫ್ ಮಾಡ್ತೀನಿ ಸದ್ಯಕ್ಕೆ. ಅದ್ರ ಕಸ ಗುಡ್ಸ್ಬಿಟ್ಟು ಆಮೇಲೆ ಕುತ್ಕೋ.
ನ್ಯಾಮಂದ್ಲ ನಡಿಲ್ಲ ಆಚೆಗೆ, ನ್ಯಾಮಂದ್ಲ ನಡಿ.
ಅವಂದ ನಡಿಲ.
ಅರ್ಧ ಕಸನ ಗುಸುವೆ
ನೋಡಿಲ್ಲ. ಹಾಂ, ಅಜ್ಜಾರ್ ಕಸ ಎಲ್ಲ ಗುಡಿಸ್ಕೊಟ್ಟನು.
ಬರ್ತಿ ಅದ ಫೋನ ಇಲ್ಲ.
ಹಾಂ, ಎಲ್ಲ ಮಾಡ್ಕೊಡ್ತೀನಿ. ಹ್ಞೂ ಕಣ. ಮತ್ತು ಇಲ್ಲ, ಹಂಗೆ ಸುಮ್ಮನೆ ಲೈವಿಗೆ ಬಂದಿದ್ದು. ಎಲ್ಲರಿಗೂ ಧನ್ಯವಾದಗಳು. ಇಲ್ಲಿ ಕಮೆಂಟ್ಸ್ ಬರ್ನಿಲ್ಲ ಅವು, ಯಾಕೋ ಅಷ್ಟಕ್ಕೆ ಸ್ಟಾಪ್ ಆಗೋಯ್ತು. ಕಾಮೆಂಟ್ ಬಂದಿದ್ರೆ ಕಮೆಂಟ್ಗಳ ಓದ್ತಿದೆ. ಧನ್ಯವಾದಗಳು. ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟು ಇರಲಿ. ಅದು ಯಾವಾಗ ವಿಡಿಯೋ ವ್ಯೂಸ್ ಬರ್ತೋ ರೀಚ್ ಆಗುತ್ತಾ ಗೊತ್ತಿಲ್ಲ, ಬೇಜಾರಾಯ್ತದೆ.
ಹೇಳೆ 9 ಗಂಟೆ ಅಂತ.
ಅದು ಚೆನ್ನಾಗಿ ಓಡ್ತಾ ಇದ್ದಾವೆ, ಒಂದು 40,000 50,000 ಓಡ್ತಾ ಇದ್ದೋ, ಈಗ ಓಡ್ತಾ ಇಲ್ವಲ್ಲ ಅಂತ ಬೇಜಾರಾಗುತ್ತೆ.
ಎಲ್ಲ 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 ಇನ್ನು 8:30 ಎಲ್ಲ.
ಯಾಕೆ ಏನು ಗೊತ್ತಿಲ್ಲ. ನೋಡಮ್ಮ ಯಾವಾಗ ಸರಿಯಾಗುತ್ತೆ ಗೊತ್ತಿಲ್ಲ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಮತ್ತು ಯಾವಾಗಾದರೂ ಲೈವಿಗೆ ಬರಬೇಕಾದ್ರೆ ತಿಳಿಸ್ತೀನಿ. ತಿಳಿಸ್ಬಿಟ್ಟು ಇಂಥ ಟೈಮಿಗೆ ಲೈವಿಗೆ ಬರ್ತೀನಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಲೈವಿಗೆ ಬರ್ತೀನಿ. ಧನ್ಯವಾದಗಳು ಎಲ್ಲರಿಗೂ. ಬೆಳಗಿನ ಶುಭೋದಯ.
ಬೆಳಗಿನ ಶುಭೋದಯ.
ಇದು ಹೆಂಗಪ್ಪ ಇದು, ಹೆಂಗ್ಲೆ ಇದು ಮಾಡೋದು?
ಏನ?